ಬಾದಾಮಿಯಲ್ಲಿ ನಾನು ಮತಗಳನ್ನ ಖರೀದಿ ಮಾಡಿಲ್ಲ ಅಂತ CM Ibrahim ಆರೋಪಕ್ಕೆ ಸಿದ್ದರಾಮಯ್ಯ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ನಾನು ಬಾದಾಮಿ ಕ್ಷೇತ್ರಕ್ಕೆ ಹೋಗಿದ್ದೆ ಎರಡು ದಿನ ಮಾತ್ರ, ಮತ ಖರೀದಿ ಬಗ್ಗೆ ನನಗೇನು ವಿಚಾರ ಗೊತ್ತೇ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದೇ ಮೊದಲ ಬಾರಿಗೆ ಈ ವಿಚಾರವನ್ನ ನಾನು ಕೇಳ್ತಾ ಇರೋದು ಅಂತ ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯ ಈ ವಿಚಾರಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಲ್ಲ ಎಲ್ಲ ಅಂತ ಆಶ್ಚರ್ಯ ಆಗತ್ತೆ, ಇವ್ರು ಯಾರೂ ದುಡ್ಡು ಕೊಡದೆ ಗೆದ್ದು ಬಿಟ್ಟಿದ್ದಾರ. ಆವತ್ತು ಎಲೆಕ್ಷನ್ ದಿನ ನಾವೆಲ್ಲ ಪತ್ರಕರ್ತರು ರಸ್ತೆಗಳಲ್ಲಿ ಹೋಗಿ ನೋಡಿದ್ರೆ ಆ ಪಾರ್ಟಿಯವ್ರು ಎಷ್ಟು ಕೊಟ್ರು, ಈ ಪಾರ್ಟಿಯವ್ರು ಎಷ್ಟು ಕೊಟ್ರು ಅಂತ ಜನ ಹಂಚ್ಕೊತಿರೋದು ಕಣ್ಣಾರೆ ಕಾಣ್ತೀವಿ. ಇವತ್ತು ಗೊತ್ತೇ ಇಲ್ಲ ಅಂತಾರೆ, ಮತ್ತೊಬ್ರು ಹೇಳ್ತಾರೆ ಮತ ಖರೀದಿ ಮಾಡಿದ್ವಿ ಅಂತ, ಮುಖ್ಯಮಂತ್ರಿಗಳು ಹೇಳ್ತಾರೆ ನನಗೆ ಗೊತ್ತೇ ಇಲ್ಲ ಅಂತ, ನಾನು ಎರಡೇ ದಿನ ಹೋಗಿರೋದು ಅಂತ ಹೇಳ್ತಾರೆ. ಏನೇ ಇರಲಿ, ರಾಜಕಾರಣಿಗಳ ಈ ನವರಂಗಿ ಆಟ ಹೊಸದೇನಲ್ಲ ಬಿಡಿ, ಜನಕ್ಕೆ ಗೊತ್ತಿದೆ ಏನು ಅಂತ.
ಕೊನೆ ಚಿಮ್ಮನಕಟ್ಟಿ ಅಂತ ಒಬ್ಬ ಎಸ್ ಪಿ ಹತ್ರ ದುಡ್ಡು ಸಾಲ ತಗೊಂಡು ಮೂರ್ ಸಾವಿರ ಓಟ್ ಪರ್ಚೇಸ್ ಮಾಡಿದ್ವಿ ನಾವು. ಸೋಮಶೇಖರ್ ಅವರು ಹೇಳ್ತಾ ಇದ್ದೀನಿ, ನನಗೇನು ಹೆದರಿಕೆ ಇಲ್ಲ. ನಾನು ಬಹಿರಂಗ ರಾಜಾರೋಷ ಹೇಳ್ತಕ್ಕಂಥ ಇನ್ನು ಸಿದ್ದರಾಮಯ್ಯ ಎದುರಿಗೆ ಕುಂದಿರ್ಸ್ಕೊಂಡು ಭಾಷಣ ಮಾಡಿದ್ದೀನಿ, ನೀ ಹಿಂಗ್ ಮಾಡಿದ್ದ ಕಡೆ ಅಂತ ಹ್ಞೂ ಅಂತಾನೆ. ಆರು ತಿಂಗಳಾದ್ಮೇಲೆ ದುಡ್ಡು ಕೊಟ್ಟ ಅವನು. ಸಾಲ ಕೇಳಿ ಕೇಳ ಆರು ತಿಂಗಳಾದ್ಮೇಲೆ ದುಡ್ಡು ಕೊಟ್ರು ಅವ್ರು. ಇವೆಲ್ಲ ನಾವು ಮಾಡಿದ್ದೀವಿ. ಆದ್ರೆ ಅವ್ರು ಮುಖ್ಯಮಂತ್ರಿಯಾಗಿ ತಿಳ್ಕೋಬೇಕಾದಂಥ.
ಇಬ್ರಾಹಿಂ ಏನ್ ನಮ್ಮ ಪಾರ್ಟಿಲಿದ್ದಾರೆ ಅವರು?
ಅಲ್ಲ ಸರ್, ಜೊತೆ ಇದ್ದವರಲ್ಲ ಸರ್ ಅವಾಗ ಅಂತ ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಅವರೇ ತಲೆ
ಆ ಬೇರೆ ಜೊತೆಲಿ ಇದು ಬೇರೆ, I don't know. ನಾನು ಹೋಗಿದ್ದದು ಒಂದೇ ದಿನ, ನಾಮಿನೇಷನ್ ಹಾಕಕ್ಕೆ ಒಂದಿನ ಹೋಗಿದ್ದೆ, ಕ್ಯಾಂಪೇನ್ ಮಾಡಕ್ಕೆ ಒಂದಿನ ಹೋಗಿದ್ದೆ ಅಷ್ಟೇ. ಅದು ಗೊತ್ತು, ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ.
ಅದು ಕರೆಕ್ಟ್ ಆಗಿ ಮೂರ್ ಸಾವಿರ ಅಂತಂದ್ರೆ
ಯಾಕ ಅದು ಮೂರ್ ಸಾವಿರ ಅಂತ ಹೇಳಿದ್ರೆ ಸರ್, ಎಂಟ್ನೂರಿಂದ ಒಂದ್ ಸಾವಿರ ಹೋಟೆಲ್ ಗೆಲ್ತಾರೆ ಅಂತ ಹೇಳಿದ್ದೆ, ಅದೇ ರೀತಿ ಗೆದ್ರು ಸಿದ್ದರಾಮಯ್ಯನವರು.
ಆ
ಆ ದುಡ್ಡ ಆರ್ ತಿಂಗಳು ದುಡ್ಡ ಕೊಟ್ರು ಅಂತ ಹೇಳಿದ್ರೆ ಹೇಳಿದಾರೆ ಸರ್.
ಸಾವಿರದ ಆರುನೂರು ಓಟ್ನಲ್ಲಿ ಗೆದ್ದದು,
ಹೌದು ಸರ್.
ಎಂಟುನೂರಲ್ಲ.
ಅಲ್ಲ ಅಲ್ಲ ಅವ್ರು ಹೇಳಿದಂತೆ ಸರ್, ಅವ್ರು ಗೆಸ್ ಮಾಡಿದ್ರಂತೆ.
ಅಲ್ಲ ಸರ್, ಅವರು ಆರೋಪ ಮಾಡಿರೋದು ಸರ್, ಮೂರ್ ಸಾವಿರ ಓಟ್ನ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ, ಆರ್ ತಿಂಗಳಾದ್ಮೇಲೆ ಸಿದ್ದರಾಮಯ್ಯನವರು ಆ ಸಾಲ ತೀರ್ಸಿದ್ರು ಅಂತ ಹೇಳಿದ್ದಾರೆ. ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ ಸರ್ ಆ ಮಾತನ್ನ.
ಎಲ್ಲಿ
ಇಲ್ಲ ಮೈಸೂರಲ್ಲಿ ಸರ್.
ಮೈಸೂರಿನಲ್ಲಿ ಕೆ ಎಸ್ I ನಲ್ಲಿ ಭಾಷಣ ಮಾಡ್ತಾ ಹೇಳಿದ್ದಾರೆ.
ಗೊತ್ತಿಲ್ಲ ನನಗೆ, ಇದು ಹೊಸ ವಿಚಾರ, ನನಗೆ ಗೊತ್ತೇ ಇಲ್ಲ.
Sir vote tamper.
ಸಿ ಇಬ್ರಾಹಿಂ ಅಲ್ಲಿ ಇದ್ರು ಪಾಪ, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ಕೆ ಒಂದಿನ, ಕ್ಯಾಂಪೇನ್ಗೆ ಒಂದಿನ ಹೋಗಿದ್ದೆ.
ಅಲ್ಲ ಸರ್, ನಿಮ್ಗೆ ನಿಮ್ಗೆ ಗೊತ್ತಿಲ್ಲದೆ ಏನಾದ್ರು ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದ್ ನೋಡಿದ್ರೆ ಅಷ್ಟೊಂದು
ಇಲ್ಲ
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು.
ಅಥೆಂಟಿಕೇಟೆಡ್ ಆಗಿ.
ಅವ್ರು ಇಬ್ರಾಹಿಂ ಏನ್ ನಮ್ಮ ಪಾರ್ಟಿಲಿದ್ದಾರೆ ಅವರು?
ಅಲ್ಲ ಸರ್, ಜೊತೆ ಇದ್ದವರಲ್ಲ ಸರ್ ಅವಾಗ.
ನನಗೇನು ಗೊತ್ತೇ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ನಾಮಿನೇಷನ್ ಫೈಲ್ ಮಾಡಕ್ಕೊಂದಿನ ಹೋಗಿದ್ದೆ, ಪ್ರಚಾರಕ್ಕೊಂದಿನ ಹೋಗಿದ್ದೆ, CM Ibrahim ಅಲ್ಲಿದ್ರು ಪಾಪ, ನನಗೆ ಏನು ಗೊತ್ತಿಲ್ಲ, ಇಬ್ರಾಹಿಂ ಅವ್ರನ್ನೇ ಕೇಳ್ಕೊಳ್ಳಿ ಅಂತ ಒಂದು ಚಾಣಕ್ಯ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ ಸಿಎಂ. ಗೊತ್ತಿಲ್ಲ ಯಾರು ಖರೀದಿ ಮಾಡಿದ್ರೋ ಮಾಡಿಲ್ವೋ, ಆದ್ರೆ ನಮಗೆ ಪತ್ರಕರ್ತರಾಗಿ ಅತ್ಯಂತ ಸ್ಪಷ್ಟವಾಗಿ ಕಾಣೋದೇನು ಅಂತಂದ್ರೆ ಚುನಾವಣೆಗಳಲ್ಲಿ ಹಣದ ಹೊಳೆ ಹರಿಯುತ್ತೆ, ಇದು ಜನಕ್ಕೂ ಗೊತ್ತಿದೆ. ಇದೊಂದು ಎಲ್ಲರೂ ಸುಳ್ಳು ಹೇಳೋ ನಾಟಕ ಆಗ್ಬಿಡತ್ತೆ. ಹಣ ಹಣ ಯಾರು ಕೊಟ್ಟೇ ಇಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ಜನಕ್ಕೆ ತಗೊಂಡವ್ರಿಗೂ ಗೊತ್ತಿರುತ್ತೆ, ಅದನ್ನ ನೋಡಿದವ್ರಿಗೂ ಗೊತ್ತಿರುತ್ತೆ. ಎನಿವೆ, CM Ibrahim ಕೊಟ್ಟಿರ್ತಕ್ಕಂಥ ಹೇಳಿಕೆ, ಈ ಸತ್ಯವನ್ನ ಹೇಳಕ್ಕೆ ನಂಗೆ ಯಾವ ಭಯನೂ ಇಲ್ಲ. ಸಿದ್ದರಾಮಯ್ಯ ಅವ್ರಿಗೆ ನಾವು ಮೂರು ಸಾವಿರ ಓಟ್ಗಳನ್ನ ಖರೀದಿ ಮಾಡಿದ್ವಿ, ಸಾಲ ಮಾಡಿ ಖರೀದಿ ಮಾಡಿದ್ವಿ, ಅಂದ್ರೆ ಹಣ ಹಂಚಿ ಖರೀದಿ ಮಾಡಿದ್ವಿ ಅನ್ನೋ ಅರ್ಥದಲ್ಲಿ. ಸೊ ಅದನ್ನ ಆಹಾ ಸಾಲವನ್ನ ಸಿದ್ದರಾಮಯ್ಯನವರೇ ಆರು ತಿಂಗಳ ನಂತರ ತೀರಿಸಿದ್ರು ಅಂತ, ನನ್ನ ಜೊತೆ ಚಿಮ್ಮನಕಟ್ಟಿ ಕೂಡ ಇದ್ರು ಅಂತ CM Ibrahim ಹೇಳಿರ್ತಕ್ಕಂಥ ಸ್ಫೋಟಕ ಹೇಳಿಕೆ. ಒಂದ್ ಕಡೆ ಈ ಆ ಮತಗಳ್ಳತನದ ಬಾಂಬ್, ಮತಗಳ್ಳತನದ ವಾರ್ ಏನು ನಡೀತಾ ಇದೆ, ರಾಜಕಾರಣದ ಕೆಸರೆರಚಾಟ. ಮತ್ತೊಂದು ಕಡೆ ಈ ಕಡೆ ಇಬ್ರಾಹಿಂ ಹೇಳ್ತಾ ಇದ್ದಾರೆ CM Siddaramaiah ಅವ್ರನ್ನ ಗೆಲ್ಲಿಸ್ಕೊಂಡ್ ಬಂದಿದ್ದು ಮತ ಖರೀದಿ ಮಾಡಿರೋದ್ರಿಂದ ಅಂತ. ಯಾರು ಹೆಚ್ಚು ಸಾಚ ಅಥವಾ ಯಾರು ತಪ್ಪು ಅಂತ ಇಲ್ಲಿ ಒಂದು ಯುದ್ಧ ನಡೀತಾ ಇದೆ. ಈ ರಾಜಕಾರಣಿಗಳು ಯೂಶುವಲಿ ಯಾರು ದೊಡ್ಡ ಕಳ್ಳ ಅಂತ ನಡ್ ನಡೆಸುವಂತ ಒಂದು ವಾಗ್ಯುದ್ಧ ಇದು. ಅಂದ್ರೆ ನೀ ಆ ಪಾರ್ಟಿಯವರು ದೊಡ್ಡ ಕಳ್ಳರೋ, ಈ ಪಾರ್ಟಿಯವರು ದೊಡ್ಡ ಕಳ್ಳರೋ ಅಂತ ಇದನ್ನ ಜನಸಾಮಾನ್ಯ ಬಹಳ ಬಹಳ ನಿರ್ವಿಣ್ಣತೆಯಿಂದ ನೋಡ್ತಾನೆ. ಏನಾಗ್ತಾ ಇದೆ ಅನ್ನೋದನ್ನ ಎಲ್ಲವನ್ನೂ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಖಂಡಿತವಾಗ್ಲೂ ಜನಕ್ಕಿರತ್ತೆ. ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ವಿನೋದ್ ಫೋನ್ ಕನೆಕ್ಟ್ ಆಗಿದ್ದಾರೆ. ವಿನೋದ್, ಸಿದ್ದರಾಮಯ್ಯನವರು ರಿಯಾಕ್ಷನ್ ಕೊಟ್ಟಿರ್ತಕ್ಕಂಥ ರೀತಿ ಅವರ ರಾಜಕೀಯ ಮುತ್ಸದ್ದಿತನಕ್ಕೆ ಸಾಕ್ಷಿ ಅನ್ನೋ ಹಾಗೆ ಇತ್ತು ಮೈಸೂರಿನಲ್ಲಿ. ಏನೆಲ್ಲ ಹೇಳಿದ್ರು ವಿನೋದ್ ಸಿದ್ದರಾಮಯ್ಯನವರು? ಆಫ್ the record ಇನ್ನೇನಾದ್ರೂ ಮಾತುಗಳು ಕೇಳ್ಬಂದ್ವಾ? ಏನ್ ಡೀಟೇಲ್ಸ್ ಇದೆ?
ಶ್ರೀಲಕ್ಷ್ಮಿ, ಬಹಳ ಪ್ರಮುಖವಾಗಿ ಏನೋ ನಿನ್ನೆ CM Ibrahim ಅವರು ತಮ್ಮ ಭಾಷಣದಲ್ಲಿ ಒಂದು ವಿಚಾರ ಬಹಳ ಸ್ಪಷ್ಟವಾಗಿ ಪ್ರಸ್ತಾಪ ಮಾಡಿದ್ರು. ಏನು ಮೂರು ಸಾವಿರ ಮತಗಳನ್ನ ಖರೀದಿ ಮಾಡಿದ ಕಾರಣಕ್ಕಾಗಿ ಬಾದಾಮಿ ಕ್ಷೇತ್ರದಲ್ಲಿ ಸಿಎಂ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು ಗೆಲ್ಲಕ್ಕೆ ಕಾರಣ ಆಗಿತ್ತು. ಜೊತೆಗೆ ಆ ಮೂರು ಸಾವಿರ ಮತಗಳ ಖರೀದಿಯ ದುಡ್ಡನ್ನು ಕೂಡ ಆರು ತಿಂಗಳು ಬಿಟ್ಟು ಸಿದ್ದರಾಮಯ್ಯ ಅವರು ಕೊಟ್ಟರು ಅಂತ ಹೇಳಿ ಒಂದು ಹೇಳಿಕೆಯನ್ನ ಭಾಷಣದಲ್ಲಿ ಹೇಳಿದ್ರು. ಇದು ನಿಜಕ್ಕೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಿರುವಂತದ್ದು. ಬಹಳ ಪ್ರಮುಖವಾಗಿ ಈಗಾಗಲೇ ಮತಗಳ ವಿಚಾರದಲ್ಲಿ ಆ ಕಾಂಗ್ರೆಸ್ ದೊಡ್ಡ ಮಟ್ಟದ ಹೋರಾಟಕ್ಕೆ ಇಳಿದಿದೆ. ಇಂತಹ ಸಂದರ್ಭದಲ್ಲಿ ಈ ಹಿಂದೆ ಕಾಂಗ್ರೆಸ್ ಅಲ್ಲಿ ಇದ್ದಂತಹ CM Ibrahim ಅವರು ಕೂಡ ಈ ಒಂದು ಹೇಳಿಕೆ ಕೊಟ್ಟಿರುವಂತದ್ದು ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇರುವಂತದ್ದು. ಇನ್ನು ಈ ಈ ಬಗ್ಗೆ ಇವತ್ತು ಪ್ರತಿಕ್ರಿಯೆ ಕೊಟ್ಟಂತಹ CM Siddaramaiah ಅವರು ಕೂಡ ಆ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿಕೆ ನಾನು ಗಮನಿಸಿಲ್ಲ ಅಂತ ಹೇಳ್ತಾರೆ. ಇಲ್ಲ ಮತ್ತೊಂದು ಮುಂದುವರೆದಿಗೆ ಮಾತಾಡ್ತಾ ಹೇಳುವಂತದ್ದು, ಆ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಜೊತೆಗಿದ್ರು, ಖರೀದಿ ಮಾಡಿರೋ ವಿಚಾರವಾಗಿ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇಲ್ಲ ಒಂದು ಭಾಷಣ ಅವ್ರದ್ದು ಸಾಕಷ್ಟು ವೈರಲ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಏನು ಸತ್ತವರು ಕೆಟ್ಟವರೆಲ್ಲರೂ ಕೂಡ ನನ್ನನ್ನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಗೆಲ್ಲಿಸಿದ್ರು ಅಂತ ಹೇಳಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಭಾಷಣ ನಿಜಕ್ಕೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ ಯಾವಾಗ ಮತಗಳ ವಿಚಾರ ಬರುತ್ತೋ ಆ ಸಂದರ್ಭದಿಂದ. ಸೊ ಹೀಗಾಗಿ ಆ ಪ್ರಶ್ನೆಯಲ್ಲಿ ಕೇಳಿದ ಸಂದರ್ಭದಲ್ಲೂ ಕೂಡ ಸತ್ತವರು ಕೆಟ್ಟವರು ಮತವನ್ನ ಹಾಕೋದಕ್ಕೆ ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ನಾನು ಆ ರೀತಿ ಹೇಳಿಯೇ ಇಲ್ಲ ಅಂತ ಹೇಳ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ರೀತಿಯಲ್ಲಿ ನಿಜಕ್ಕೂ ಕೂಡ ಆ ಈ ಹಿಂದೆ ಇದ್ದಂತಹ ಜ್ಞಾಪಕ ಶಕ್ತಿ ಕಡಿಮೆ ಆಗ್ತಿದೆಯೋ ಗೊತ್ತಿಲ್ಲ, ಆದ್ರೆ ಅವರೇ ಮಾತನಾಡುವಂತಹ ಆ ಒಂದು ಹೇಳಿಕೆ ಅದು. ಇವತ್ತು ಆ ರೀತಿ ಮಾತನಾಡಿಲ್ಲ ಅಂತ ಹೇಳ್ತಾರೆ. ಈಗ ಅವರು ಬೆಟ್ಟು ತೋರಿಸ್ತಾ ಇರುವಂತದ್ದು ಅಂತವರು ಬಂದು ಓಟ್ ಹಾಕುವ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಏನು ಮಾಡ್ತಿತ್ತು ಅಂತ ಹೇಳಿ ಚುನಾವಣಾ ಆಯೋಗದತ್ತ ಈಗ ಏನೋ ಕೈಯನ್ನು ತೋರಿಸೋಕೆ ಮುಂದಾಗ್ತಾ ಇದ್ದಾರೆ. ಒಂದು ರೀತಿಯದ್ದು ಬಹಳ ಸ್ಪಷ್ಟ ಶ್ರೀಲಕ್ಷ್ಮಿ, ಈಗಾಗಲೇ ಮತಗಳ ವಿಚಾರದಲ್ಲಿ ಈಗಾಗಲೇ ದೊಡ್ಡ ಮಟ್ಟದ ಹೋರಾಟಕ್ಕೆ ಹೇಳ್ತಿದೆ. ಈಗಾಗಲೇ CM Ibrahim ಅವರು ಕೊಟ್ಟಂತಹ ಹೇಳಿಕೆ ಇರ್ಬೋದು, ಜೊತೆಗೆ ಸಿದ್ದರಾಮಯ್ಯ ಅವರು ಹಿಂದೆ ಭಾಷಣದಲ್ಲಿ ಮಾತಾಡಿದಂತಹ ಒಂದು ಹೇಳಿಕೆ ಇರ್ಬೋದು, ಕಾಂಗ್ರೆಸ್ಗೆ ಈ ಎರಡು ಹೇಳಿಕೆಗಳು ದೊಡ್ಡ ಮಟ್ಟದಲ್ಲಿ ಆ ಸಂಕಷ್ಟ ತಂದಿಡುವುದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿ ಅವರೇ ಖುದ್ದು ಈ ಒಂದು ಹೋರಾಟಕ್ಕೆ ಇಳಿದಿದ್ದಾರೆ. ಇಂತಹ ಸಂದರ್ಭದಲ್ಲಿ ಆ ಈ ಹಿಂದೆ ಕಾಂಗ್ರೆಸ್ ಅಲ್ಲಿದ್ದಂತಹ CM Ibrahim ಇರ್ಬೋದು, ಜೊತೆಗೆ ಸಿಎಂ ಅವರ ಭಾಷಣ, ಈ ಆ ಎರಡು ಹೇಳಿಕೆಗಳು ಕೂಡ ಈಗ ಕಾಂಗ್ರೆಸ್ಗೆ ದೊಡ್ಡ ದೊಡ್ಡ ಮುಳ್ಳಾಗಿ ಪರಿಣಮಿಸೋದ್ರಲ್ಲಿ ಯಾವ ರೀತಿಯಾದಂತಹ ಅನುಮಾನ ಇಲ್ಲ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷಗಳು ಇದನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಹೋರಾಟಕ್ಕೆ ಇಳಿಯುತ್ತೆ ಕಾದ್ ನೋಡ್ಬೇಕಾಗುತ್ತೆ Srilakshmi.
Okay, right, thank you Vinod ಡೀಟೇಲ್ಸ್ಗಾಗಿ.
ಕೊನೆ ಚಿಮ್ಮನಕಟ್ಟಿ ಅಂತ ಒಬ್ಬ ಎಸ್ ಪಿ ಹತ್ರ ದುಡ್ಡು ಸಾಲ ತಗೊಂಡು ಮೂರ್ ಸಾವಿರ ಓಟ್ ಪರ್ಚೇಸ್ ಮಾಡಿದ್ವಿ ನಾವು ಸೋಮಶೇಖರ್ ಅವರು. ಹೇಳ್ತಾ ಇದ್ದೀನಿ, ನನಗೇನು ಹೆದರಿಕೆ ಇಲ್ಲ. ನಾನು ಬಹಿರಂಗ ರಾಜಾರೋಷ ಹೇಳ್ತಕ್ಕಂಥ ಇನ್ನು ಸಿದ್ದರಾಮಯ್ಯ ಎದುರಿಗೆ ಕುಂದಿರ್ಸ್ಕೊಂಡು ಭಾಷಣ ಮಾಡಿದ್ದೀನಿ, ನೀ ಹಿಂಗ್ ಮಾಡಿದ ಕಡೆ ಅಂತ ಹ್ಞೂ ಅಂತಾನೆ. ಆರು ತಿಂಗಳಾದ್ಮೇಲೆ ದುಡ್ಡು ಕೊಟ್ಟ ಅವನು. ಸಾಲ ಕೇಳಿ ಕೇಳ ಆರು ತಿಂಗಳಾದ್ಮೇಲೆ ದುಡ್ಡು ಕೊಟ್ರು ಅವ್ರು. ಇವೆಲ್ಲ ನಾವು ಮಾಡಿದ್ದೀವಿ. ಆದ್ರೆ ಅವ್ರು ಮುಖ್ಯಮಂತ್ರಿಯಾಗಿ ತಿಳ್ಕೋಬೇಕಾದಂತ.
ಇಬ್ರಾಹಿಂ ಏನ್ ನಮ್ಮ ಪಾರ್ಟಿಲಿ ಇದ್ದಾರೆ ಅವರು?
ಅಲ್ಲ ಸರ್, ಜೊತೆ ಇದ್ದವರಲ್ಲ ಸರ್ ಅವಾಗ ಅಂತ ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಅವರೇ ತಲೆ.
ಆ ಬೇರೆ ಜೊತೆಲಿ ಇದು ಬೇರೆ, I don't know. ನಾನು ಹೋಗಿದ್ದದು ಒಂದೇ ದಿನ, ನಾಮಿನೇಷನ್ ಹಾಕಕ್ಕೆ ಒಂದಿನ ಹೋಗಿದ್ದೆ, ಕ್ಯಾಂಪೇನ್ ಮಾಡಕ್ಕೆ ಒಂದಿನ ಹೋಗಿದ್ದೆ ಅಷ್ಟೇ. ಅದು ಗೊತ್ತು, ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ.
ಅದು ಕರೆಕ್ಟ್ ಆಗಿ ಮೂರ್ ಸಾವಿರ ಅಂತಂದ್ರೆ.
ಯಾಕ ಅದು ಮೂರ್ ಸಾವಿರ ಅಂತ ಹೇಳಿದಾರೆ ಸರ್.
ಆ
ಎಂಟ್ನೂರಿಂದ ಒಂದ್ ಸಾವಿರ ಹೋಟೆಲ್ ಗೆಲ್ತಾರೆ ಅಂತ ಹೇಳಿದ್ದೆ, ಅದೇ ರೀತಿ ಗೆದ್ರು. ಸಿದ್ದರಾಮಯ್ಯನವರು ಆ ದುಡ್ಡ ಆರ್ ತಿಂಗಳು ದುಡ್ಡ ಕೊಟ್ರು ಅಂತ ಹೇಳಿದ್ರೆ ಹೇಳಿದಾರೆ ಸರ್.
ಸಾವಿರದ ಆರುನೂರು ಓಟ್ನಲ್ಲಿ ಗೆದ್ದದ್ದು,
ಹೌದು ಸರ್.
ಎಂಟುನೂರಲ್ಲ.
ಅಲ್ಲ ಅಲ್ಲ ಅವ್ರು ಹೇಳಿದಂತೆ ಸರ್, ಅವ್ರು ಗೆಸ್ ಮಾಡಿದ್ರಂತೆ.
ಅಲ್ಲ ಸರ್, ಅವರು ಆರೋಪ ಮಾಡಿರೋದು ಸರ್, ಮೂರ್ ಸಾವಿರ ಓಟ್ನ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ, ಆರ್ ತಿಂಗಳಾದ್ಮೇಲೆ ಸಿದ್ದರಾಮಯ್ಯನವರು ಆ ಸಾಲ ತೀರ್ಸಿದ್ರು ಅಂತ ಹೇಳಿದ್ದಾರೆ. ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ ಸರ್. ಭಾಷಣ
ಎಲ್ಲಿ
ಇಲ್ಲ, ಮೈಸೂರಲ್ಲಿ ಸರ್.
ಮೈಸೂರಿನಲ್ಲಿ ಕೆ ಎಫ್ I ನಲ್ಲಿ ಭಾಷಣ ಮಾಡ್ತಾ ಹೇಳಿದ್ದಾರೆ.
ಗೊತ್ತಿಲ್ಲ ನನಗೆ.
Sir vote
ಇದು ಹೊಸ ವಿಚಾರ, ನನಗೆ ಗೊತ್ತೇ ಇಲ್ಲ. ಸಿ ಇಬ್ರಾಹಿಂ ಅಲ್ಲಿ ಇದ್ರು ಪಾಪ, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ಕೆ ಒಂದಿನ, ಕ್ಯಾಂಪೇನ್ಗೆ ಒಂದಿನ ಹೋಗಿದ್ದೆ.
ಅಲ್ಲ ಸರ್, ನಿಮ್ಗೆ ನಿಮ್ಗೆ ಗೊತ್ತಿಲ್ಲದೆ ಏನಾದ್ರು ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದ್ ನೋಡಿದ್ರೆ ಅಷ್ಟೊಂದು ಅಥೆಂಟಿಕೇಟೆಡ್ ಆಗಿ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಅವ್ರು.